ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿಯ ಸ್ಮಾರ್ಟ್ ಸಿಟಿ ಯೋಜನೆಗೆ ಆಯ್ಕೆಯಾಗಿರುವ ಹುಬ್ಬಳ್ಳಿ ಧಾರವಾಡದಲ್ಲಿ ಕೈಗೆತ್ತಿಕೊಳ್ಳಲಾದ ಬಹುತೇಕ ಕಾಮಗಾರಿಗಳು ಮುಕ್ತಾಯದ ಹಂತದಲ್ಲಿದ್ದು ಅವಳಿ ನಗರದ ಸೌಂದರ್ಯೀಕರಣ ಆಕರ್ಷಣೀಯವಾಗಿ ಬದಲಾಗುತ್ತಿದೆ ಜನರ ಸಹಭಾಗಿತ್ವ ಸ್ಥಳೀಯ ಸಂಪನ್ಮೂಲಗಳ ಬಳಕೆ ಪರಿಸರ ಸ್ನೇಹಿ ಉಪಕ್ರಮಗಳು ಆಧುನಿಕತೆಯ ಸ್ಪರ್ಶ ನೀಡಿವೆ ಈ ಕುರಿತು ಒಂದು ವರದಿ ಕೇಂದ್ರ ಸರ್ಕಾರ ರಾಜ್ಯದಲ್ಲಿನ ಏಳು ಪ್ರಮುಖ ನಗರಗಳನ್ನು ಸ್ಮಾರ್ಟ್ ಸಿಟಿ ಯೋಜನೆಗೆ ಆಯ್ದುಕೊಂಡಿದ್ದು ಅದರಲ್ಲಿ ಒಂದಾಗಿರುವ ಹುಬ್ಬಳ್ಳಿ ಧಾರವಾಡ ಸಮಗ್ರ ಸುಧಾರಣೆ ಕಂಡಿದೆ ಔದ್ಯೋಗಿಕ ಶೈಕ್ಷಣಿಕ ಸಾಂಸ್ಕೃತಿಕ ಆರೋಗ್ಯ ವಲಯಗಳಲ್ಲಿ ಗಮನ ಸೆಳೆದಿರುವ ಹುಬ್ಬಳ್ಳಿಯ ಸ್ಮಾರ್ಟ್ ಸಿಟಿ ಯೋಜನೆ ಶಿಕ್ಷಣ ಸ್ಮಾರ್ಟ್ ರಸ್ತೆಗಳು ಆರೋಗ್ಯ ಕ್ಷೇತ್ರ ವಸತಿ ನಗರ ಯೋಜನೆ ತಂತ್ರಜ್ಞಾನ ತ್ಯಾಜ್ಯ ನಿರ್ವಹಣೆ ಆಧುನಿಕ ಶೌಚಾಲಯ ಕಲ್ಯಾಣ ಯೋಜನೆಗಳು ಕೆರೆಗಳ ಪುನರಭಿವೃದ್ಧಿ ಉದ್ಯಾನವನಗಳ ಸೌಂದರ್ಯೀಕರಣ ಸೇರಿದಂತೆ ಹಲವು ವಲಯಗಳಲ್ಲಿ ಗಮನಾರ್ಹ ಬದಲಾವಣೆಗಳು ಕಾಣಸಿಗುತ್ತವೆ ಪ್ರಸ್ತಾಪಿತ ಯೋಜನೆಗಳು ಬಹುತೇಕ ಪೂರ್ಣಗೊಂಡಿದ್ದು ಅಂತಾರಾಷ್ಟ್ರೀಯ ಗುಣಮಟ್ಟದ ರಸ್ತೆಗಳು ಕಣ್ಮನ ಸೆಳೆಯುತ್ತಿವೆ ಜನೋಪಯೋಗಿ ಬಸ್ ನಿಲ್ದಾಣಗಳು ಸಾರಿಗೆ ವ್ಯವಸ್ಥೆಗಳು ಮೆಚ್ಚುಗೆಗೆ ಪಾತ್ರವಾಗಿವೆ ಉತ್ತಮವಾದ ರಸ್ತೆಗಳು ವಿಕಲಚೇತನರ ಓಡಾಟಕ್ಕೂ ಅನುಕೂಲಕರವಾಗಿದ್ದು ಗುಣಮಟ್ಟದ ಪಾದಾಚಾರಿ ಮಾರ್ಗಗಳನ್ನು ನಿರ್ಮಿಸಲಾಗಿದೆ ಎಲೆಕ್ಟ್ರಿಕ್ ವಾಹನಗಳ ಬಳಕೆಗೆ ಪ್ರೋತ್ಸಾಹ ನೀಡಲಾಗುತ್ತಿದೆ ಗಿಡ ಮರಗಳಿಂದ ಹಸಿರು ಹೊದಿಕೆ ಹೊದ್ದುಕೊಂಡ ಉದ್ಯಾನವನಗಳು ಹಾಗೂ ಆಟದ ಮೈದಾನಗಳು ಆರೋಗ್ಯಕರ ವಾತಾವರಣವನ್ನು ಸೃಷ್ಟಿಸಿದ್ದು ಸಾರ್ವಜನಿಕರ ಬಳಕೆಗೆ ಪೂರಕವಾಗಿದೆ ಪುನರ್ ಅಭಿವೃದ್ಧಿಗೊಂಡ ಕೆರೆಗಳ ಸೌಂದರ್ಯೀಕರಣ ಮನಸೂರೆಗೊಳ್ಳುತ್ತಿವೆ ಮಾರುಕಟ್ಟೆಯ ಬದಲಾವಣೆ ಭಾರೀ ಪ್ರಶಂಸೆಗೆ ಕಾರಣವಾಗಿದೆ ಶಾಲೆಗಳನ್ನು ಸ್ಮಾರ್ಟ್ ತರಗತಿಗಳಾಗಿ ಮೇಲ್ದರ್ಜೆಗೇರಿಸಲಾಗಿದ್ದು ಸುಸಜ್ಜಿತವಾದ ಪ್ರಯೋಗಾಲಯಗಳು ವಿದ್ಯಾರ್ಥಿಗಳ ಕಲಿಕಾ ಗುಣಮಟ್ಟವನ್ನು ಹೆಚ್ಚಿಸುತ್ತಿವೆ ಆಧುನಿಕ ಕ್ರೀಡಾಂಗಣಗಳು ರಾಷ್ಟ್ರೀಯ ಅಂತಾರಾಷ್ಟೀಯ ಕ್ರೀಡಾಪಟುಗಳ ತರಬೇತಿಗೆ ಸಜ್ಜುಗೊಂಡಿವೆ ರಾಜ್ಯ ನಿರ್ವಹಣೆಯಲ್ಲಿ ವೈಜ್ಞಾನಿಕ ಪದ್ಧತಿಗಳನ್ನು ಅಳವಡಿಸಲಾಗಿದ್ದು ಅದಕ್ಕೆ ಅಗತ್ಯವಾದ ಸೌಲಭ್ಯಗಳನ್ನು ಒದಗಿಸಲಾಗಿದೆ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಹುಬ್ಬಳ್ಳಿ ಹಾಗೂ ಧಾರವಾಡವನ್ನು ಸ್ಮಾರ್ಟ್ ಸಿಟಿಯಾಗಿ ರೂಪಿಸಲು ಕೇಂದ್ರದಿಂದ ಒಂದು ಸಾವಿರ ಕೋಟಿ ರೂಪಾಯಿ ಅನುದಾನ ದೊರೆತಿದ್ದು ಬಹುತೇಕ ಕಾಮಗಾರಿಗಳು ಪೂರ್ಣಗೊಂಡಿವೆ ಇನ್ನು ಕೆಲವು ಅಂತಿಮ ಹಂತದಲ್ಲಿವೆ ಎಲ್ಲವನ್ನು ಶೀಘ್ರದಲ್ಲೇ ಪೂರ್ಣಗೊಳಿಸಲಾಗುವುದು ಎಂದು ತಿಳಿಸಿದರು ಪ್ರಾಜೆಕ್ಟ್ ಮೂಲಕ ಹುಬ್ಬಳ್ಳಿ ಧಾರವಾಡಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿ ಬಂದಿದೆ ಇವತ್ತು ಅನೇಕ ಪ್ರಮುಖ ಯೋಜನೆಗಳು ಸೋಳನಚೇರಿ ಇರಬಹುದು ಇದು ಇಂಪ್ಲಿಮೆಂಟೇಶನ್ ರಾಜ್ಯ ಸರ್ಕಾರ ಮಾಡುತ್ತದೆ ಫಸ್ಟ್ ನಾನು ಕೇಳಲಿಕ್ಕೆ ಬಯಸುದು ಯಾವುದೇ ಸಂದರ್ಭದಲ್ಲಿ ಇಂಪ್ಲಿಮೆಂಟೇಶನ್ ರಾಜ್ಯ ಸರ್ಕಾರ ಮಾಡ್ತದೆ ಬಟ್ ನಾವು ಒಂದು ಸಾವಿರ ಕೋಟಿ ಕೊಟ್ಟಿದ್ವಿ ಅದರ ಪರಿಣಾಮ ಕೆಲವು ಪ್ರಾಜೆಕ್ಟ್ಗಳು ಸೋಳನಚೇರಿ ಇರಬಹುದು

ಈಗಾಗಲೇ ಮಿ ಮಾರ್ಕೆಟ್ ಆಗಿರ್ಬಹುದು ಉದ್ಯಾನವನ ಇವತ್ತು ಬಸ್ ನಿಲ್ದಾಣಗಳು ಇರ್ಬಹುದು ಹೈಟೆಕ್ ಬಹಳಷ್ಟು ಹೈಟೆಕ್ ಸೈಕಲ್ ಸ್ಟ್ಯಾಂಡ್ ಮಾಡಿದಾರ ಆದರೂ ಕೂಡ ಇನ್ನು ಇವತ್ತು ಹುಬ್ಬಳ್ಳಿ ನಗರದಲ್ಲಿ ಪ್ರಮುಖವಾಗಿ ಸಾರ್ವಜನಿಕ ಬೇಕಾಗಿರುವಂತ ಸ್ಥಳ ಏನಪ್ಪ ಅಂದ್ರೆ ನಮ್ಮ ಆಟೋ ರಿಕ್ಷಾ ನಿಲ್ದಾಣ ಕೂಡ ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಅದು ತೊಂದರೆ ಆಗಿದೆ ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಸಾರ್ವಜನಿಕ ಮತ್ತೆ ಆಟೋ ರಿಕ್ಷಾ ನಿಲ್ದಾಣಗಳು ಮಾಡ್ಕೊಡ್ಬೇಕು ಸ್ಥಳೀಯ ನಿವಾಸಿ ನಿಂಗಪ್ಪ ಮಡಿವಾಳ ಸ್ಮಾರ್ಟ್ ಸಿಟಿ ಯೋಜನೆಯಿಂದ ನಗರದಲ್ಲಿ ಉತ್ತಮ ಮೂಲಭೂತ ಸೌಕರ್ಯಗಳು ದೊರೆಯುತ್ತಿದ್ದು ಜನರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದು ತಿಳಿಸಿದರು ಸಂತಸ ತಂದಿ ಯಾಕಂದ್ರೆ ಈಗಾಗಲೇ ರಸ್ತೆಗಳ ಅಭಿವೃದ್ಧಿ ನಂತರ ಬಿಆರ್ಟಿಎಸ್ ಆಗಿರ್ಬೋದು ಸಿಗರಿ ಬಸ್ ಗಳ ಅಡ್ಡಾಡುವಂತದ್ದಾಗಿರ್ಬಹುದು ರಸ್ತೆಗಳು ಇವತ್ತು ಸಾಕಷ್ಟು ದುರಂತಗಳು ತಪ್ಪಿರುವುದನ್ನು ನಾವು ಇವತ್ತು ತೋರಿಸಬಹುದಾಗಿದೆ ಇಲ್ಲಿ ಈಗಾಗಲೇ ಆಸ್ಪತ್ರೆಗಳು ಸ್ಪೆಷಾಲಿಟಿ ಆಸ್ಪತ್ರೆಗಳಾಗಿ ಆಗಿರುವಂತದ್ದು ದೊಡ್ಡ ದೊಡ್ಡ ರೋಗ ರುಜಿನಗಳಿಗೆ ಜನರು ಸಾರ್ವಜನಿಕವಾಗಿ ಬಂದು ಇವತ್ತು ಚಿಕಿತ್ಸೆಯನ್ನು ಪಡಿತಕ್ಕಂಥದ್ದು ನಂತರ ಇವತ್ತು ಗಟರೀಕರಣ ಆಗಿರ್ಬೋದು ನೀರಿನ ಒಂದು ಸಪ್ಲೈ ಆಗಿರ್ಬೋದು ರಸ್ತೆಗಳು ದೊಡ್ಡ ದೊಡ್ಡ ಉದ್ಯಮಗಳ ಯೋಜನೆಗಳಾಗಿರ್ಬೋದು ಇಂತ ಅನೇಕ ರೀತಿಯಿಂದ ಇವತ್ತು ಸ್ಮಾರ್ಟ್ ಸಿಟಿ ಯೋಜನೆ ಅಡಿ ಒಳಗಡೆ ಮತ್ತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಸರಬರಾಜು ಆಗಿರ್ಬೋದು ಉತ್ತಮವಾದಂತಹ ಕರೆಂಟ್ ವಿದ್ಯುತ್ ಅನ್ನ ವಿದ್ಯುತ್ ಗಳ ಪೂರೈಕೆ ಆಗಿರ್ಬೋದು ಇಂತಹ ಅನೇಕ ಯೋಜನೆಗಳನ್ನು ಪರಿಣಾಮಕಾರಿ ಅನುಷ್ಠಾನಗೊಳಿಸಿರುವುದರಿಂದ ಅನುಕೂಲ ಆಗಿದೆ ವಕೀಲರಾದ ಗೀತಾಂಜಲಿ ಕಾಮತ್ ನಗರ ಅತ್ಯಾಕರ್ಷಕವಾಗಿ ಅಭಿವೃದ್ಧಿಯಾಗಿದ್ದು ಗುಣಮಟ್ಟದ ಮೂಲಭೂತ ಸೌಕರ್ಯಗಳ ಪೂರೈಕೆಯ ಜೊತೆಗೆ ಸ್ವಚ್ಛ ವಾತಾವರಣ ನಿರ್ಮಾಣವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು ಪಾರ್ಕ್ ತೋಳನ್ಕೆರೆ ಒನ್ ಟೈಮ್ ಅಲ್ಲಿ ಹೋಗ್ಲಿಕ್ಕೆ ಆಗ್ತಿದ್ದಿಲ್ಲ ಹೋಗ್ಲಿಕ್ಕೆ ಭಯ ಪಡ್ತಿದ್ರು ಇವತ್ತಿಷ್ಟು ದೊಡ್ಡದಾಗಿ ಚೆನ್ನಾಗಾಗಿದೆ ಎಲ್ಲರೂ ಮಕ್ಳಿಗೆ ಕರ್ಕೊಂಡು ಹೋಗ್ಬಹುದು ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ಉಣ್ಕಲ್ನಿಂದ ಹಿಡಿದು ಆಮೇಲೆ ಬೆಂಗೇರಿ ಮಾರ್ಕೆಟ್ ಅದನ್ನು ಕೂಡ ತುಂಬಾ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ಆ ಇಟ್ ವಾಸ್ ವೆರಿ ಹೆಲ್ಪ್ಫುಲ್ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಬಹಳ ಹೆಲ್ಪ್ ಆಗಿದೆ ಹೋಗಲಿ ಸಿಟಿಸ್